ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಭಗವಂತನು ತನ್ನನ್ನು ಎಡಬಿಡದೆ ಹಿಂಬಾಲಿಸುತ್ತಿದ್ದ ಗರುಡನಿಗೆ ಅಭಯವನ್ನು ಕೊಟ್ಟುದು ಎಂಬ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಋಷಿಗಳು ಪರಮಾತ್ಮನಾದ ನಾರಾಯಣನ ಕುರಿತಾಗಿ ಗರುಡನನ್ನು ಪ್ರಶ್ನೆ ಮಾಡಿದಾಗ ಗರುಡನು ತಾನು ಅಮೃತಾಪಹರಣಕ್ಕಾಗಿ ಹೋದಾಗ ಕಂಡಂತಹ ಭಗವಂತನ ಕುರಿತಾಗಿ ವರ್ಣಿಸುತ್ತಿರುವನು. ಗರುಡನು ಆ ಋಷಿಗಳನ್ನು ಕುರಿತು, ಓ ಮುನಿವರ್ಯರೇ, ಹೀಗೆ ನಾನು ನನ್ನ ತಂದೆಯಿಂದ ಅನುಮತಿಯನ್ನು ಪಡೆದು ಆ ಭಗವಂತನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ನನ್ನ ಸ್ಥಾನಕ್ಕೆ ಹೋಗಿ ಆ ಚಿಂತೆಯಲ್ಲಿಯೇ ಇರುತ್ತಿದ್ದೆನು. ನನ್ನ ಬುದ್ಧಿಯು ಮನಸ್ಸು ಆ ಭಗವಂತನ ರೂಪದಲ್ಲಿಯೇ ಲಯಿಸಿ ನನ್ನ ಮನಸ್ಸು ತನ್ಮಯವಾಗಿದ್ದಿತು. ಶಾಶ್ವತನು ಪರಮ ಪುರುಷನೂ ಆದ ಆ ಗೋವಿಂದನನ್ನೇ ಸದಾ ಧ್ಯಾನಿಸುತ್ತಿದ್ದೆನು. ಆ ನಾರಾಯಣನನ್ನು ಕಣ್ಣಾರ ಕಾಣಬೇಕೆಂಬ ಸಂಕಲ್ಪವೇ ನನ್ನ ಮನಸ್ಸನ್ನು ಆವರಿಸಿದ್ದಿತು. ಮನೋವಾಯು ವೇಗವುಳ್ಳ ನಾನು ನನ್ನ ವೇಗದ ಪರಾಕಾಷ್ಠೆಯನ್ನು ಹಿಡಿದು ಬದರಿ ಎಂಬ ನಾರಾಯಣಾಶ್ರಮಕ್ಕೆ ಹೋದೆನು. ಅಲ್ಲಿ ಪಾಪ ನಿವಾರಕನು ಜಗತ್ತಿಗೆಲ್ಲ ಆದಿ ಕಾರಣನೂ ಆದ ನಾರಾಯಣನನ್ನು ಬಾರಿ ಬಾರಿಗೂ ನೆನೆಸಿಕೊಂಡು ತಲೆಬಗ್ಗೆ ನಮಸ್ಕರಿಸಿದನು. ವೇದವಾಕ್ಯಗಳಿಂದ ಅವನನ್ನು ಸ್ತುತಿಸಿದನು. ಆಮೇಲೆ ಅಲ್ಲಿ ಭಗವಂತನಿಗೆ ಆಶ್ರಯವೆನಿಸಿದ ವಿಸ್ತಾರವಾದ ಅಶ್ವತ್ಥ ವೃಕ್ಷವೊಂದನ್ನು ಕಂಡೆನು. ಅಲ್ಲಿ ಭಗವಂತನು ನನ್ನ ಕಣ್ಣಿಗೆ ಗೋಚರಿಸಿದನು. ಆ ದಿವ್ಯ ರೂಪವನ್ನು ಕೇಳಬೇಕೇ? ಚತುರ್ಭುಜಗಳಿಗೆ ತಕ್ಕಂತೆ ಉಬ್ಬಿ ವಿಶಾಲವಾದ ಭುಜಗಳು, ಕೈಗಳಲ್ಲಿ ಶಂಖಚಕ್ರ ಗದಾದಿ ಆಯುಧಗಳು, ನಡುವಿನಲ್ಲಿ ಸುವರ್ಣ ವರ್ಣದ ಪಟ್ಟೆಮಡಿ, ಮಧ್ಯಾಹ್ನ ಸೂರ್ಯನಂತೆ ದಿಕ್ಕುಗಳನ್ನೆಲ್ಲ ಬೆಳಗುವ ದಿವ್ಯ ತೇಜಸ್ಸು. ಈ ಅದ್ಭುತ ರೂಪವುಳ್ಳ ಆ ಭಗವಂತನು ನನ್ನನ್ನು ಪ್ರೇಮಪೂರ್ವಕವಾಗಿ ಬಾರೆಂದು ಕರೆದು ತನ್ನ ದಿವ್ಯಕಾಂತಿಯಿಂದ ದಿಕ್ಕು ವಿದಿಕ್ಕುಗಳನ್ನೆಲ್ಲ ಬೆಳಗುತ್ತಾ ಈಶಾನ್ಯ ದಿಕ್ಕಿನ ಕಡೆಗೆ ಹೊರಟನು. ಅವನು ಮೆಲ್ಲಗೆ ಮುಂದೆ ಮುಂದೆ ಹೋಗುತ್ತಿದ್ದರೂ ನಾನು ನನ್ನ ಎಲ್ಲಾ ವೇಗವನ್ನು ಉಪಯೋಗಿಸಿ ಅವನನ್ನು ಹಿಂಬಾಲಿಸಬೇಕಾಯಿತು. ಆ ದಿವ್ಯ ಪುರುಷನು ಹೀಗೆ 1168 ಯೋಜನಗಳವರೆಗೆ ಸಾಗಿ ಅದಕ್ಕೂ ಮುಂದೆ ಲಕ್ಷ, 100 ಲಕ್ಷ, 200 ಲಕ್ಷ ಯೋಜನಗಳವರೆಗೆ ಹೋಗುತ್ತಲೇ ಇದ್ದನು. ಹೀಗೆ ಬಹುದೂರದವರೆಗೆ ಮುಂದೆ ಮುಂದೆ ಅವನು ಹೋದ ಹಾಗೆಲ್ಲ ನಾನು ಅವನನ್ನು ಬಹುದೂರಕ್ಕೆ ಹಿಂಬಾಲಿಸಿ ಹೋದೆನು. ಅಲ್ಲಿ ಬಂಧನವೇನೂ ಇಲ್ಲದೆ ಸುತ್ತಲೂ ಜ್ವಾಲೆಗಳನ್ನು ಕೆದರಿ 100 ಯೋಜನಗಳ ಅಗಲಕ್ಕೂ ಅದಕ್ಕೆ ಇಮ್ಮಡಿಯಷ್ಟು ಉದ್ದಕ್ಕೂ ವ್ಯಾಪಿಸಿರುವ ಅದ್ಭುತವಾದ ಅಗ್ನಿಯನ್ನು ಕಂಡೆನು. ಅಗ್ನಿ ತೇಜಸ್ಸುಳ್ಳ ಆ ದಿವ್ಯ ಪುರುಷನು ಆ ಅಗ್ನಿಯಲ್ಲಿ ಪ್ರವೇಶಿಸಿದನು. ಅದರ ನಡುವೆ ಪಾರ್ವತೀ ಸಮೇತನಾಗಿ ತಪಸ್ಸಿನಲ್ಲಿದ್ದ ಮಹಾದೇವನನ್ನು ಕಂಡು ಅವನೊಡನೆ ಸಂಭಾಷಣೆಯನ್ನು ಮಾಡಿ ಮುಂದೆ ಹೊರಟು ಅಗ್ನಿಯನ್ನು ದಾಟಿದನು.
ಇಷ್ಟರಲ್ಲಿಯೇ ನನಗೆ ಸಂಚಾರದಿಂದ ಬಹಳ ಬಳಲಿಕೆಯುಂಟಾಯಿತು. ಆ ಕಷ್ಟದೊಡನೆಯೇ ನಾನು ಬಹಳ ಪ್ರಯತ್ನದಿಂದ ಹಿಂಬಾಲಿಸಿದೆನು. ಹೀಗೆಯೇ ಅವನು ಸೂರ್ಯಪ್ರಕಾಶದಿಂದ ಕೂಡಿದ ಬಹುದೂರದ ದಾರಿಯನ್ನು ಕಳೆದು ಆಮೇಲೆ ಸೂರ್ಯಪ್ರಕಾಶವಿಲ್ಲದ ಮತ್ತು ಎಲ್ಲೆ ಇಲ್ಲದ ಒಂದು ದೊಡ್ಡ ತಮಸ್ಸಿನಲ್ಲಿ ಪ್ರವೇಶಿಸಿದನು. ಅಲ್ಲಿ ನನಗೆ ಕಣ್ಣು ಕಾಣದಂತಾಯಿತು. ಆ ತಮಸ್ಸಿನಲ್ಲಿಯೂ ಭಗವಂತನು ಬಹಳ ಸಹಜ ರೀತಿಯಲ್ಲಿ ಅದರೊಳಗೆ ಹೋಗುತ್ತಿದ್ದನು. ಆಗ ನನಗೆ ಏನೂ ತಿಳಿಯದಂತಾಯಿತು. ಮಂಕನಂತೆಯೂ ಕುರುಡನಂತೆಯೂ ಕಿವುಡನಂತೆಯೂ ಆಗಿದ್ದೆನು. ಆ ತಮಸ್ಸಿನಿಂದ ನನಗೆ ದಿಕ್ಕು ವಿದಿಕ್ಕುಗಳೊಂದು ತಿಳಿಯದೆ ಹೋಯಿತು. ನನಗೆ ಮನಸ್ಸಿನಲ್ಲಿ ಮಹತ್ತಾದ ವ್ಯಥೆಯುಂಟಾಯಿತು. ಆಗ ನಾನು ಮನಸ್ಸಿನಲ್ಲಿಯೇ ಆ ಭಗವಂತನನ್ನು ಮೊರೆಹೊಕ್ಕು ಬದ್ಧಾಂಜಲಿಯಾಗಿ ನಿಂತು ಹೀಗೆಂದು ಪ್ರಾರ್ಥಿಸಿದನು. ಭೂತ ಭವಿಷ್ಯತ್ತುಗಳಿಗೆಲ್ಲ ಈಶ್ವರನಾದ ಓ ಭಗವಂತ, ಸಮಸ್ತವನ್ನು ಸೃಷ್ಟಿಸತಕ್ಕ ದೇವ, ಓ ನಿರ್ವಿಕಾರ, ಮರಹೊಕ್ಕ ನನ್ನನ್ನು ರಕ್ಷಿಸಬೇಕು. ನಾನು ನಿನ್ನ ತತ್ವವನ್ನು ತಿಳಿಯಬೇಕೆಂದು ಬಂದವನು. ನೀನು ಯಾರು, ಎಲ್ಲಿಯವನು, ಯಾರಿಗೆ ಸಂಬಂಧಪಟ್ಟವನು ಎಂಬುದನ್ನು, ನೀನು ಎಲ್ಲಿರುವೆ ಎಂಬುದನ್ನು ತಿಳಿಯುವುದಕ್ಕಾಗಿ ನಾನು ನಿನ್ನನ್ನು ಹಿಂಬಾಲಿಸಿ ಬಂದೆನು. ನನ್ನನ್ನು ರಕ್ಷಿಸಬೇಕು ಎಂದೆನು. ಸನಾತನನು, ನಿತ್ಯನು, ಲೋಕಕ್ಕೆಲ್ಲ ಪರಮಗತಿಯು, ಆತ್ಮಕ್ಕೂ ಅಂತರಾತ್ಮನೂ ಆದ ಮಹಾವಿಷ್ಣುವು ಅಲ್ಲಿ ನನ್ನ ಕಣ್ಣಿಗೆ ಗೋಚರಿಸಿ, ಇದು ನನ್ನಲ್ಲಿಗೆ ಬಾ ಎಂದನು. ಹೀಗೆಂದು ಊಹಿಸಲಿಕ್ಕೂ ಸಾಧ್ಯವಿಲ್ಲದ ಆಕಾರವುಳ್ಳ ಆತನು ನನ್ನನ್ನು ಮೋಹಗೊಳಿಸುವಂತೆ ತನ್ನ ಸ್ವರೂಪವನ್ನು ತೋರಿಸಿ ಅದರಿಂದ ನನ್ನ ಮನಸ್ಸಿಗೆ ಒಂದು ವಿಧದ ಭೀತಿಯನ್ನು, ದೇಹಕ್ಕೆ ಶ್ರಮವನ್ನು ಉಂಟು ಮಾಡಿದನು. ನಾನು ಬಳಲಿರುವುದನ್ನು ಅವನು ತಿಳಿದು ಮೃದುವಾಕ್ಯದಿಂದ ನನ್ನನ್ನು ಸಮಾಧಾನಗೊಳಿಸಿ ಆ ತಮಸ್ಸಿನಲ್ಲಿ ಪ್ರವೇಶಿಸಿಬಿಟ್ಟನು. ನಾನು ಬಹಳ ಶ್ರಮದಿಂದ ನಡೆಯಲಾರದೆ ಮೆಲ್ಲಗೆ ಅವನನ್ನು ಹಿಂಬಾಲಿಸಿದನು. ತಿರುಗಿ ನಾನು ಆ ನನ್ನ ಕಷ್ಟವನ್ನು ತಡೆಯಲಾರದೆ ಆ ದೇವದೇವನನ್ನು ಮನಸಾ ಧ್ಯಾನಿಸಿದನು. ಆಗ ಆ ಸ್ವಾಮಿಯು ನನ್ನಲ್ಲಿ ಅನುಗ್ರಹ ಬುದ್ಧಿಯಿಂದ ಆ ತಮಸ್ಸನ್ನು ಅಡಗಿಸಿಬಿಟ್ಟನು. ಒಡನೆಯೇ ಅಲ್ಲಿ ನನಗೆ ಜ್ವಲಿಸುವ ಮಧ್ಯಾಹ್ನ ಸೂರ್ಯನಂತೆ ದಿವ್ಯ ತೇಜಸ್ಸು ಕಾಣಿಸಿತು. ಅವನಿದ್ದ ಕಡೆಯಲ್ಲಿ ಸುತ್ತಲೂ ಅವನಂತೆಯೇ ಸ್ವಯಂ ಪ್ರಭೆಯುಳ್ಳ ಸಾವಿರಾರು ಮಂದಿ ಪುರುಷರನ್ನು, ಅದ್ಭುತ ರೂಪವುಳ್ಳ ಸಾವಿರಾರು ಮಂದಿ ಸ್ತ್ರೀಯರನ್ನು ಕಂಡೆನು. ಅಲ್ಲಿ ಸೂರ್ಯಪ್ರಕಾಶವಿಲ್ಲ, ನಕ್ಷತ್ರಗಳಿಲ್ಲ, ಅಲ್ಲಿ ಚಂದ್ರನ ಪ್ರಕಾಶವೂ ಇಲ್ಲ, ಗಾಳಿಯೂ ಬೀಸುವುದಿಲ್ಲ, ನೆಲದ ಧೂಳಿನ ಪ್ರಸಕ್ತಿ ಇಲ್ಲ. ಅಲ್ಲಿ ಕಣ್ಣಿಗೆ ಕಾಣದಂತೆಯೇ ನಾನಾ ಕಡೆಗಳಿಂದ ಮಧುರ ಗಾನಗಳು, ತೂರಿಯಾದಿ ವಾದ್ಯಗಳು ಕಿವಿಗೆ ಕೇಳಿಸುತ್ತಿರುವವು. ಅಲ್ಲಿ ವೈಢೂರ್ಯದ ಬಳ್ಳಿಗಳಿಂದಲೂ ಸುವರ್ಣಮಯವಾದ ತಾವರೆ ನೈದಿಲೆಗಳಿಂದಲೂ ಮತ್ಸ್ಯಗಳಿಂದಲೂ ಮುತ್ತಿನ ಮರಳುಗಳಿಂದಲೂ ಕೂಡಿದ ನದಿಗಳು ಪ್ರವಹಿಸುವವು. ಅಲ್ಲಿಗೆ ದೇವ ದಾನವ ಯಕ್ಷ ರಾಕ್ಷಸ ಗಂಧರ್ವ ನಾಗರಲ್ಲಿಯೂ ಯಾರೂ ಪ್ರವೇಶಿಸಲಾರರು. ಅಲ್ಲಿರತಕ್ಕ ಪುರುಷರೆಲ್ಲರೂ ಸ್ವಯಂ ಪ್ರಭೆಯುಳ್ಳವರಾಗಿ ಅದ್ಭುತವಾದ ಆಕೃತಿಯುಳ್ಳವರು. ಅವರಿಗೆ ತೇಜಸ್ಸಿನಲ್ಲಿ ದೇವತೆಗಳು ಸಮಾನರಲ್ಲ.
ಆ ಸ್ಥಳದಲ್ಲಿ ಭಗವಂತನು ನನ್ನ ಕಣ್ಣಿಗೆ ಕಾಣುತ್ತಿದ್ದ ಹಾಗೆಯೇ ಅದನ್ನು ದಾಟಿ ಮುಂದೆ ಹೋಗಿ ಇಂಧನವಿಲ್ಲದೆ ಉರಿಯುತ್ತಿರುವ ಒಂದು ಅಗ್ನಿಯ ನಡುವೆ ಪ್ರವೇಶಿಸಿದನು. ಆ ಅಗ್ನಿಯು ನಾನಾ ದಿಕ್ಕುಗಳಿಗೂ ಜ್ವಾಲೆಯನ್ನು ಕೆದರಿ ಧಗಧಗಿಸುತ್ತಿರುವುದು. ನಾನು ಆ ಭಗವಂತನನ್ನು ಹಿಂಬಾಲಿಸುತ್ತಾ ಮುಂದಕ್ಕೆ ಕಾಲಿಟ್ಟೊಡನೆಗೆ ನನ್ನ ಮೇಲೆ ಜ್ವಾಲೆಗಳನ್ನು ಎರಚುತ್ತಿದ್ದಿತು. ದೈತ್ಯ ದಾನವರು ಅಲ್ಲಿ ಪ್ರವೇಶಿಸಲಾರರು. ಆ ಅಗ್ನಿಯ ಉರಿಯನ್ನು ತಡೆಯಲು ನನ್ನಿಂದ ಸಾಧ್ಯವಾಗಲಿಲ್ಲ. ಆಗ ನಾನು ನನ್ನ ಮನಸ್ಸಿನಲ್ಲಿ, ಆಹಾ, ಏನಿದು, ಹಿಂದೆ ಎಷ್ಟೋ ಯುದ್ಧಗಳಲ್ಲಿ ಮಹಾಜ್ವಾಲೆಗಳನ್ನು ಕೆದರುವ ಅಗ್ನಿಯನ್ನು ನಿರ್ಭಯವಾಗಿ ನಾನು ಪ್ರವೇಶಿಸಿರುವೆನು. ಆ ಅಗ್ನಿಯನ್ನು ನಿಂದಿಸಿಯೂ ನಂದಿಸಿಯೂ ಇರುವೆನು, ಅದನ್ನು ದಾಟಿಯೂ ಇರುವೆನು. ಎಲ್ಲಿಯೂ ಆ ಅಗ್ನಿಯು ನನ್ನನ್ನು ಸುಡಲಿಲ್ಲ. ಈ ಅಗ್ನಿಯು ನನಗೆ ತಡೆಯಲ ಸಾಧ್ಯವಾದ ತೇಜಸ್ಸಿನಿಂದ ಜ್ವಲಿಸುತ್ತಿರುವುದು, ಸೂರ್ಯಪ್ರಕಾಶಕ್ಕಿಂತಲೂ ಅಧಿಕವಾಗಿ ಬೆಳಗುತ್ತಿರುವುದು. ಏನು ಮಾಡಲಿ, ಏನು ಮಾಡಲಿ ಎಂದು ಹೇಳಿ ಆ ಬೆಂಕಿಯ ತಾಪಕ್ಕೆ ಸಿಕ್ಕಿ ಬೇಯುತ್ತಿರುವಾಗಲೇ ಶಂಖಚಕ್ರ ಗದಾಧಾರಿಯಾದ ಆ ಭಗವಂತನನ್ನು ಮನಸ್ಸಿನಲ್ಲಿಯೇ ಶರಣು ಹೊಂದಿ ಹೀಗೆಂದು ಪ್ರಾರ್ಥಿಸಿದನು. ನಾನು ನಿನ್ನನ್ನು ಹಿಂಬಾಲಿಸಿ ಬಂದ ಭಕ್ತನು, ಈ ಅಗ್ನಿಯು ನನ್ನನ್ನು ದಹಿಸದಂತೆ ಮಾಡು ಎಂದನು. ಆಗ ನನ್ನ ಮೊರೆಯನ್ನು ಕೇಳಿ ಭಗವಂತನು ಮೇಘ ಗಂಭೀರ ಧ್ವನಿಯಿಂದ, ಎಲೈ, ಹೆದರಬೇಡ ಎಂದು ಹೇಳಿ ಸಮಾಧಾನಗೊಳಿಸಿ, ಓ ಸೌಮ್ಯ, ನಾನು ನಿನ್ನನ್ನು ಬಲ್ಲೆನು. ನನ್ನ ನಿಜವನ್ನು ನೀನು ತಿಳಿಯುವುದಕ್ಕಾಗಿ ನಿನ್ನ ತಂದೆಯ ಬಳಿಗೆ ಹೋದುದನ್ನು, ಆ ತಂದೆಯು ನಿನಗೆ ನನ್ನ ವಿಷಯವಾಗಿ ಎಚ್ಚರಿಸಿದ ಸಂಗತಿಯನ್ನು ನಾನು ಬಲ್ಲೆನು. ಓ ವೈನತೇಯ, ಅಂದರೆ ವಿನತೆಯ ಪುತ್ರನೇ, ನನ್ನಲ್ಲಿ ನಿಜವಾದ ಭಕ್ತಿಯುಳ್ಳವರು ಹೇಗಾದರೂ ನನ್ನ ತತ್ವವನ್ನು ತಿಳಿಯಬೇಕು ಎಂಬುದೇ ನನಗೂ ಉದ್ದೇಶವು. ಆದರೆ ನನ್ನ ಈ ಸ್ವರೂಪವು ಅತಿ ಮಹತ್ತಾದುದು. ಹೇಗೂ ನೀನು ಇದರ ತತ್ವವನ್ನೆಲ್ಲ ತಿಳಿಯಲಾರೆ. ಜ್ಞಾನನಿಷ್ಠರಾದ ವಿದ್ವಾಂಸರು ನನ್ನನ್ನು ತಿಳಿಯಬಲ್ಲರು. ಅಹಂಕಾರ ಮಮಕಾರಗಳನ್ನು ತೊರೆದು ಫಲಾಪೇಕ್ಷೆಯನ್ನು ಬಿಟ್ಟು ಲೋಕ ಬಂಧನಗಳನ್ನೆಲ್ಲ ಕಿತ್ತು ಹಾಕಿದವರೇ ನನ್ನನ್ನು ಅರಿಯಬಲ್ಲರು. ಆದುದರಿಂದ ನೀನು ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಭಕ್ತಿಯನ್ನಿಟ್ಟು ಲೋಕ ಕಾರಣವೆನಿಸಿದ ನನ್ನ ಸ್ಥೂಲ ದೇಹವನ್ನು ಮಾತ್ರ ಕಾಣಬಹುದು ಎಂದನು. ಇದು ಶ್ರೀ ಮಹಾಭಾರತದ ಅನುಶಾಸನಿಕ ಪರ್ವದ 41ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.